ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ನಾನು ಕೂಡ ಫುಲ್ ಆರಾಮಾಗೀನಿ, ಕಾಲು ನೋವು ಕಡಿಮೆ ಆಗೈತ್ರಿ.
ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಎಲ್ಲ ಸ್ನೇಹಿತರಿಗೂ ಧನ್ಯವಾದ. ಇದೇ ಸಪೋರ್ಟು ಪ್ರೀತಿ ಹೇಗೆ ಕೊನೆ ತನಕ ಇರಲಿ ಅಂತ ಕೇಳ್ಕೊಳ್ತೀನಿ. ಬರ್ರಿ ಸ್ಟಾರ್ಟ್ ಮಾಡೋಣ ಲಾಗ್ನ.
ಮತ್ತು ನಾನು ರೆಡಿ ಆಗೀನಿ. ಎಲ್ಲಿ ಹೊಂಟೀನಪ್ಪ ಅಂತಂದ್ರೆ ಮಗಳದ ಇವತ್ತು ಕೋರ್ಟ್ ಕೇಸ್ ಐತಿ, ಸೊ ಕೋರ್ಟಿಗೆ ಹೋಗ್ಬೇಕು. ಆದ್ರೆ ಸ್ವಲ್ಪ ಬಿಫೋರ್ ಬಂದು ಹೋಗುವ ನೀನು ಕೋರ್ಟ್ ಟೈಮ್ ಮಟ ಅಂತ ಹೇಳಿರ್ತಾರೆ ಆಕಿಗೆ. ಹಿಂಗಾಗಿ ಆಕಿ ಡ್ಯೂಟಿಗೆ ಹೋಗಿರ್ತಾಳೆ. ಆ ಕೋರ್ಟ್ ಟೈಮಿಗೆ ನನಗೆ ಜಾಯ್ನ್ ಆಗ್ತಾಳಲ್ಲೇ. ನಾನು ಹೋಗ್ತಾಕಿನ ಕರ್ಕೊಂಡು ಹೋಗ್ತೇನೆ ನೋಡ್ರಿ. ಬೆಳಗ್ಗೆ ಇವತ್ತು ಏನೆಲ್ಲ ಆಯಿತು, ಏನೆಲ್ಲ ಮಾಡಿದೆ, ಮತ್ತು ಇವತ್ತು ಬೆಳಗ್ಗೆ ಏನೋ ಮಾಡೋಕೆ ಹೋಗಿ ಏನೋ ಆಗೈತಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೋ ಮಾಡ್ಬೇಕು ಅಂದ್ಕೊಂಡಿದ್ದೆ ಟಿಫನಿಗೆ, ಬಟ್ ಏನೋ ಹೋಗಿ ಏನೇನೋ ಆಗಿ ಗದ್ದಲ ಆಯಿತು. ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ. ಹಾಗೇನ ಮತ್ತು ನಾನು ಒಣ ಮೆಣ್ಸಿನ್ಕಾಯಿ ತೊಗೊಂಡು ಬಂದಿದ್ದೆ ಮೊನ್ನೆ ಎ ಪಿ ಎಮ್ ಸಿಗೆ ಹೋದಾಗ. ಅದನ್ನು ಶೂಟ್ ಮಾಡಿರಲಿಲ್ಲ, ತಂಗಿ ಮನೆಯೊಳಗೆ ಇಳಿಸಿ ನಾನು ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಎಷ್ಟು ತಂದೀನಿ, ಅಲ್ಯಾಕೆ ಇಳಿಸೀನಿ ಎಲ್ಲನೂ ನಿಮ್ಗೆ ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡೋಕಿದ್ದೀನಿ. ಸೊ ನೋಡೋಣ, ಮಾರ್ಕೆಟಿಗೆ ಹೋಗೋದೈತೆ ಒಂಚೂರು, ಅದನ್ನು ಕೂಡ ಎಲ್ಲ ಶೇರ್ ಮಾಡೋಕಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ ಸ್ನೇಹಿತರೆ. ಅದ್ರ ಜೊತೆಗೆ ಯಾರೆಲ್ಲ ಸ್ನೇಹಿತರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿರಿ ಅಥವಾ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತಾವೆ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಸಪೋರ್ಟ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ಬರ್ರಿ, ಹಾಗಿದ್ರೆ ತಡ ಮಾಡೋದು ಬೇಡ, ಲಾಗ್ ಅಂತೂ ಸ್ಟಾರ್ಟ್ ಆಗ್ತೈತಿ. ಅದ್ರ ಜೊತೆಗೆ ಮತ್ತು ಯಾರಿಗೆಲ್ಲ ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನಾನು ಫ್ರೆಶ್ ಆಗಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಎಲ್ಲ ಡೀಟೇಲ್ಸ್ ಇರ್ತೈತಿ, ಹಾಗೇನ ಫೋನ್ ನಂಬರ್ ಕೂಡ ಇರ್ತೈತಿ. ವಾಟ್ಸಪ್ ಆದರೂ ಮಾಡಿರಿ ಅಥವಾ ಕಾಲ್ ಮಾಡಿ ಆದರೂ ನನಗೆ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಬರ್ರಿ, ಹಾಗಿದ್ರೆ ತಡ ಮಾಡೋದು ಬೇಡ, ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಹಾಯ್ ಫ್ರೆಂಡ್ಸ್, ಬರ್ರಿ ವಡ ತಿನ್ನೋಣ್ರಿ, ಉದ್ದಿನ ವಡ.
<laughs> ನೋಡ್ರಿ, ಗೋಲ್ ಮಟಲ್ ನನ್ನ ಮಗ ಬಂದಾನೆ. ಕಾಲ್ ಮಾಡಿದ್ದೆ ನಾನು, ಯಾಕಂದ್ರೆ ಅವ್ನ ಫೇವ್ರೇಟ್ ಮಾಡಿದ್ದೆ, ಅದಕ್ಕೆ ಓಡಿ ಓಡಿ ಬಂದ ನನ್ನ ಮಗ.
ಉದ್ದಿನ ವಡ
ತಿನ್ನತ್ತಾನ ನೋಡ್ರಿ ವಡ. ಎರಡ ಎರಡು ಸಾಕಂತ ಅವನಿಗೆ, ಎರಡು ಎರಡು ಹಾಕಿಸ್ಕೊಂಡು ಕುಂತಾನ.
ಮಸ್ತ್ ಆಗೈತ್ರಿ ಚಟ್ನಿ ವಡ.
ಚಲೋ ಆಗೈತಿ.
ಬರ್ರಿ ನೀವು.
ಹ್ಞೂ ಕ್ರಿಸ್ಪಿ ಆಗ್ಯಾವಲ್ಲ.
ಹಾಂ ಹ್ಞೂ
ಹ್ಞೂ ತಿನ್ನತ್ತಾನ ನೋಡ್ರಿ. ಮಗಳು ಬಂದಿಲ್ಲ. ಸ್ನೇಹಿತರೆ, ನಿನ್ನೆ ದಿವಸ ಉದ್ದಿನಬೇಳೆ ನೆನೆ ಹಾಕಿದ್ದೆ, ಇಡ್ಲಿ ಮಾಡಬೇಕು ಅಂಥೇಳಿ ನೆನೆ ಹಾಕಿದ್ದೆ. ರಾತ್ರಿ ಎಲ್ಲ ರುಬ್ಬಿ ಇಡ್ಲಿ ರವೆ ಹುಡುಕಾಡಿದ್ರೆ ಇಡ್ಲಿ ರವಾನ ಖಾಲಿಯಾಗಿತ್ತು ಮನೆಯೊಳಗೆ. ಸೊ ಹೀಗಾಗಿ ಉದ್ದಿನಬೇಳೆನ ರುಬ್ಬಿ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡುವ, ನಾಳೆ ರವೆ ತಂದು ಮಿಕ್ಸ್ ಮಾಡೋಣ ಅಂತ ಫ್ರಿಜ್ಜಲ್ಲಿ ಇಡಿಸಿದ್ದೆ ರಾತ್ರಿ.
ಬಟ್ ಬೆಳಗ್ಗೆ ಏನಾಯಿತು ಅಂದರೆ ಅವಲಕ್ಕಿ ಉಪ್ಪಿಟ್ಟು ಯಾಕೋ ಬೋರ್ ಆಯಿತು. ಹಾಗಾದರೆ ಬಿಡು ಬೇಡ, ವಡಾನ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಉದ್ದಿನ ವಡಾನ ಮಾಡ್ತಾಯಿದ್ದೆ ನೋಡ್ರಿ. ಏನೋ ಮಾಡೋಕೆ ಹೋಗಿ ಏನೋ ಮಾಡೋದಾಗಿತ್ತು ಇವತ್ತು. ಬಟ್ ಇಷ್ಟ, ನನಗೂ ಇಷ್ಟ, ನನ್ನ ಮಗನಿಗೂ ಇಷ್ಟ. ಸೊ ಮಾಡಕತ್ತಿದ್ದೆ ತಕ್ಷಣ ನನ್ನ ಮಗನಿಗೆ ಕಾಲ್ ಮಾಡಿದೆ. ಮಾಡಿದ ತಕ್ಷಣ ಓಡೋಡಿ ಬಂದು ವಡ ತಿಂತು. ಬಟ್ ಯಾಕೋ ಏನೋ ಎರಡ ಸಾಕಂತ ಎರಡ ತಿಂದ. ಅದು ಬೇಜಾರನ ಆಯ್ತು ನನಗೆ, ಯಾಕಂದ್ರೆ ಭಾಳ ಇಷ್ಟಪಟ್ಟು ತಿನ್ನೋನು ಅವನು. ಬೇಡ ಮಮ್ಮಿ ಸಾಕು ನನಗೆ ಎರಡ ಅಂಥೇಳಿ. ಅವ ಅಷ್ಟೊಂದು ಕರ್ದಿದ್ದು ಯಾವುದು ಇಷ್ಟಪಡಲ್ರಿ, ಇದು ಒಂದು ಇಷ್ಟಪಡ್ತಾನೆ ನೋಡ್ರಿ ಉದ್ದಿನ ವಡ. ಪುರಿ ಇಷ್ಟ ಆಗಲ್ಲ, ಯಾವುದೇ ಬಜ್ಜಿ ಬೋಂಡ ಇಷ್ಟ ಆಗಲ್ಲ ಅವನಿಗೆ. ಉದ್ದಿನ ವಡ ಮಾತ್ರ ಇಷ್ಟಪಡ್ತಾನೆ. ಹಂಗಾಗಿ ಅದು ಎರಡ ತಿಂದಿದ್ದಕ್ಕೆ ಅದು ಒಂಚೂರು ಏನೋ ಬೇಜಾರಾಯಿತು. ಬಟ್ ಎಣ್ಣಿದ್ದು ನೋಡಿದ್ರೆ ಪರವಾಗಿಲ್ಲ, ಎರಡ ತಿಂದಿದ್ದ ಚಲೋನು ಅನಿಸ್ತೈತಿ. ಆಮೇಲೆ ಮಗಳು ಬರಲಿಲ್ಲ, ಮಗಳು ಇನ್ನೂ ರೆಡಿ ಆಗ್ತಾ ಇದ್ಲು ಸ್ಕೂಲಿಗೆ. ಮತ್ತು ತಂಗಿ ಅವರಿಗೆ ಡ್ರಾಪ್ ಮಾಡಕ್ಕೆ ಹೋಗ್ತಾಳಂತ. ಹೀಗಾಗಿ ತಂಗಿಗೆ ಮತ್ತು ನಮ್ಮ ಮಗಳಿಗೆ ಅವ್ರಿಗೆ ಎರಡೆರಡು ವಡಾನು ಹಾಕಿ ಕೊಟ್ಟೆ, ಚಟ್ನಿ ಮತ್ತು ವಡಾನ.
ಇಡ್ಲಿಗಂತ ಹಾಕಿದ್ನಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಬ್ಯಾಟರ್ ಆಗಿತ್ತು, ಅದರೊಳಗನೆ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತು ವಡಾ ಚಟ್ನಿನ ಎಂಜಾಯ್ ಮಾಡಿದ್ವಿ ನೋಡ್ರಿ.
ಇನ್ನೂ ತಿಂತಾ ಇದ್ದಾನೆ ಅವನು. ಸೊ ಈ ಕಡೆ ಕಾವೇರಿನೂ ರೆಡಿಯಾಗಳ. ಇವತ್ತು ಶುಕ್ರವಾರ ಪೂಜೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಸೊ ಆಕಿನೂ ಎಲ್ಲ ಮುಗೀತು, ಇನ್ನೇನು ಪೂಜೆ ಮಾಡಿ ಟಿಫನ್ ಮಾಡ್ಕೊಂಡ್ರೆ ಆಕಿನೂ ಹೊರಡ್ತಾ ಅಂಥೇಳಿ. ಇವತ್ತು ಸ್ವಲ್ಪ ಕೆಲಸ ಐತಿ, ಇನ್ನು ಹೋಗಿ ಮತ್ತು ನನಗೆ ಜಾಯ್ನ್ ಆಗ್ತಾಳ್ರಿ ಆಕಿ. ಯಾಕಂದ್ರೆ ನಾನು ಕೂಡ ಇನ್ನು ಎಲ್ಲ ಮುಗಿಸಿ ರೆಡಿಯಾಗಿ ಹೋಗ್ತಾ ಆಕಿನ ಪಿಕ್ ಮಾಡಿಕೊಂಡು ಒಂದು ಕಡೆಗೆ ಹೋಗಬೇಕು. ಹೇಳ್ತೀನಿ ನಿಮ್ಗೆ ಎಲ್ಲಿ ಏನಂತ ಹೇಳಿ. ಬರ್ರಿ ಹಾಗಿದ್ರೆ ವಿಡಿಯೋನ ನೋಡ್ರಿ ಎಂಡ್ವರೆಗೆ. ಇವತ್ತು ಏನೆಲ್ಲ ಇರ್ತೈತಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸಂಡೇ ಐತಿ ಮತ್ತು ಪೂಜಾಕ್ಕೆ ಸಾಹೇಬ್ರ ಕೊಡ್ಬೇಕಲ್ಲ.
ಎರಡನೇ ತಾರೀಕು ಎರಡನೇ ತಾರೀಕು ಸಂಡೇ ಐತಿ.
ಎರಡನೇ ತಾರೀಕು ಆಗೋದಿಲ್ಲ, ಇಷ್ಟು ಲಘು ಆಗೋದಿಲ್ಲ.
ನಾನು
ಮಮ್ಮಿ ಡ್ಯೂಟಿ ಇರ್ತೈತಿ, ಅದಕ್ಕೆ ಮಮ್ಮಿ ನೈಟ್ ಮುಗಿಸ್ಕೊಂಬರ್ತಾಳೆ ಒಂಬತ್ತಕ್ಕೆ, ಅದಕ್ಕೆ ಅವತ್ತು ಇಟ್ಕೊಂಡೇನಿ.
ಹ್ಮ್ ಮತ್ತೆ ಈ ವಾರ ನೈಟ್ ಇರ್ತೈತ್ಲಾಕಿಂದ ಈ ವಾರ ಚಾಲು ಆಕೈತಿ.
ನಾಳೆ ನಾಡ್ದನು ಮಗನ ತಯಾರಿ ಹೆಂಗೆ ಮಾಡ್ಬೇಕು ನಾನು?
ಏನದು ತಯಾರಿ?
ಕೇಳ್ತೇನೆ ಭಟ್ರಿಗೆ, ಭಟ್ರನ್ನ ಕೇಳಿಲ್ಲ ಇನ್ನು.
ಇವತ್ತು ಕೋಟಿಗೆ ಹೋಗ್ತೀಯಲ್ಲ, ಅಲ್ಲಿ ಹೋಗಿ ಎಲ್ಲ ಸಾಮಾನು ತೊಗೊಂಬ.
ತರೋದಾತು ಬಿಡ, ಅದೇನ ಭಟ್ರಿಗೆ ಭಟ್ರು ಬರ್ಬೇಕಲ್ಲ, ಮುಹೂರ್ತ ಚಲೋ ಐತಿಲ್ಲ ಕೇಳ್ಬೇಕು, ಭಟ್ರು ಬರ್ಬೇಕು.
ಹ್ಮ್.
ಇಬ್ರು ಮ್ಯಾಚಿಂಗ್ ಆಗ್ಯಾವ ನೀವು ನೀವು ಹೌದು, ಹೇಳಾಕೊಂಡಂಗಾಗೈತಿ.
ಸ್ನೇಹಿತರೆ, ನಾನು ರೆಡಿಯಾಗಿದ್ದೆ ನೋಡಿದ್ರಿ. ಮತ್ತು ಬಂದೆ ನಾನು ಬರ್ತಾ ಮತ್ತು ಕಾವೇರಿನೂ ನಾನು ಪಿಕ್ ಮಾಡ್ಕೊಂಡೆ ಅಲ್ಲೇನ. ಹೀಗಾಗಿ ನಾವು ಈಗ ನಮ್ಮ ಏನಪ್ಪ ಅಂದ್ರೆ ಫ್ಯಾಮಿಲಿ ಕೋರ್ಟಿಗೆ ಬಂದ್ವಿ ನೋಡ್ರಿ. ಹೊರಗಡೆ ಇದ್ರಿ ಇದು ಕೋರ್ಟ್ ಆವರಣ.
ಕೋರ್ಟ್ ಒಳಗಡೆ ಏನೆಲ್ಲ ಆಯಿತು ಅದನ್ನೆಲ್ಲ ನಾನು ಶೂಟ್ ಮಾಡಿಲ್ಲ. ಇಷ್ಟೇ ಇಷ್ಟು ಅಂದ್ರೆ ಹೋಗಿದ್ವಲ್ಲ ಹೆಂಗೂ ಅಂಥೇಳಿ. ಮತ್ತು ಮೊನ್ನೆ ಮೊನ್ನೆ ರಿಪಬ್ಲಿಕ್ ಡೇ ಆಗೈತಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡ್ಯಾರ. ನಮ್ಮ ಫ್ಲ್ಯಾಗ್ ಕಲರ್ಸ್ ಎಲ್ಲ ನೀಟಾಗಿ ಜೋಡ್ಸ್ಯಾರ, ಎಷ್ಟು ಚಂದ ಅನ್ಸಾಕತ್ತಿತ್ತು. ಇಲ್ಲಿಂದ ನಾವು ಒಳಗಡೆ ಹೋಗಿ ಇವತ್ತಿಂದ ಏನೈತಲ್ಲ ಅದನ್ನು ಮುಗಿಸ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಏನೇನಾಯಿತು ಅದನ್ನೇ ನಾನು ಶೂಟ್ ಮಾಡೋಕ್ಕೆ ಹೋಗಿಲ್ಲ ರೀ ಸ್ನೇಹಿತರೆ. ಇಷ್ಟೇ ಇಷ್ಟು ನಾವು ಎಂಟ್ರಾಗಿದ್ದಷ್ಟೇನ ನಾನು ತೊಗೊಂಡೇನು ನೋಡ್ರಿ. ಆಯಿತು, ಬೆಳಗ್ಗೆ ಒಂದು ಹನ್ನೊಂದು ಹತ್ತು ಹನ್ನೊಂದಕ್ಕಿಂತ ಹತ್ತು ನಿಮಿಷ ಇತ್ತು ನಾವು ಅಲ್ಲಿಗೆ ರೀಚ್ ಆದಾಗ. ಬಟ್ ಇವತ್ತು ಭಾಳನ ಲೇಟ್ ಆಯಿತು, ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು ಇವತ್ತು. ಮಧ್ಯಾಹ್ನ ಊಟದ ಟೈಮ್ನ ಆಗ್ಬಿಡ್ತು ಇವತ್ತಿನ ಮುಗಿಯೋದ್ರೊಳಗೆ ಅಂತಂದ್ರೆ. ಮತ್ತು ನಾನು ಕಾವೇರಿ ಇಲ್ಲೇ ಒಂದು ಹೋಟೆಲಿಗೆ ಬಂದೀವಿ. ಕಾವೇರಿ ಮಾಮಾರಿಗೆ ಫೋನ್ ಹಚ್ಚಕತ್ತಾಳ, ಯಾಕಂದ್ರೆ ಅವ್ರದ್ದು ಡ್ಯೂಟಿ ಇತ್ತು, ಅವ್ರು ಇವತ್ತು ಬಂದಿರಲಿಲ್ಲ ನಮ್ಮ ಜೊತೆಗೆ. ಸೊ ಒಂದು ಅಪ್ಡೇಟ್ ಕೊಟ್ಬಿಡ್ತಾಳೆ ಅವ್ರ ಕಾಕಾಗಾಕಿ ಇವತ್ತು ಏನೆಲ್ಲ ಆಯ್ತು ಅಂತ ಹೇಳಿ. ಅವ್ರಿಗೇನ ಕಾಲ್ ಮಾಡ್ತಾಯಿದ್ಲು, ಇವತ್ತು ಏನಾಯಿತು ಮತ್ತು ನೆಕ್ಸ್ಟ್ ಮಂತ್ ಯಾವ ಡೇಟ್ ಕೊಟ್ಟರು ಅದನ್ನೆಲ್ಲ ಒಂದು ಸರಿ ಕಾಲ್ ಮಾಡಿ ಅವ್ರ ಕಾಕರಿಗೆ ಹೇಳ್ಬಿಡ್ತಾಳೆ. ಅಂದ್ರೆ ನಮ್ಮ ತಂಗಿಯವ್ರ ಹಸ್ಬೆಂಡಿಗೆ, ನಮ್ಮ ಮಾಮಾರಿಗೆ ಅದನ್ನು ಅಪ್ಡೇಟ್ ಕೊಡ್ತಾಳೆ ನೋಡ್ರಿ. ಅದನ್ನು ಫೋನ್ ಮಾಡಿ ಮಾತಾಡ್ತಾ ಇದ್ಲು. ನಾವಿಲ್ಲೇ ಇಬ್ಬರಿಗೂ ಆರ್ಡ್ರ್ ಮಾಡಿದ್ವಿ. ಏನು ಆರ್ಡ್ರ್ ಮಾಡೀವಿ ಅನ್ನೋದನ್ನು ಹೇಳ್ತೀನಿ ನೋಡಿರಿ ಸ್ನೇಹಿತರೆ.
ಹ್ಞೂ ಕೋರ್ಟಿಂದ ಮುಗಿಸ್ಕೊಂಡು ಬಂದ್ವಿ ಸ್ನೇಹಿತರೆ. ನೋಡ್ರಿ, ಒಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಲ್ಲಿ ಹೋಗಿದ್ವಿ ನಾವು. ಎಷ್ಟಾಯ್ತು ಟೈಮ್? ಎರಡು ಎರಡೂವರೆ ಆತನ? ಎರಡು ಗಂಟೆ ಆಯ್ತು, ಕರೆಕ್ಟ್ ಎರಡು ಗಂಟೆ ಆಯ್ತು. ಈಗ ಹೊರಗೆ ಬಂದ್ವಿ. ಇಲ್ಲೇ ಏನಾರು ತಿನ್ಕೊಂಡು ಹೋಗ್ಬಿಡೋಣ ಬಾರ್ವಾ ಅಂತ. ನಾವು ಬರೋದು ಅಪರೂಪ ಹೊರಗೆ, ಅದಕ್ಕೆ ಇಲ್ಲೇ ಒಂದು ಬಾಜು ಒಂದು ಹೋಟೆಲಿಗೆ ಬಂದೀವಿ. ಈ ಹೋಟೆಲ್ ನಮ್ಮ ಕಾಲೇಜ್ ಡೇಸ್ ಎಲ್ಲ ನೆನಪು ಮಾಡ್ತೈತೆ ನನಗೆ. ಸಾಕಷ್ಟು ಸಲ ಬರ್ತಿದ್ವಿ ಇಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ. ಅಂದ್ರೆ ಬಾಜು ಗಾರ್ಡನು ಐತ್ರಿ ಇದು, ಹೋಟೆಲೂ ಐತಿ, ಹಿಂಗಾಗಿ ಸೊ ಇಲ್ಲಿ ಬಂದೀವಿ ನೋಡ್ರಿ ಟಿಫನಿಗೆ. ನಾ ತೊಗೊಂಡೇನಿ ಸಿಂಗಲ್ ರವಾ ಇಡ್ಲಿ. ನಮ್ಮ ಕಾವೇರಿ ಫ್ರೈಡ್ ರೈಸ್ ಆರ್ಡ್ರ್ ಮಾಡ್ಯಾಳ. ಸೊ ರವಾ ಇಡ್ಲಿನ ಫಸ್ಟ್ ಬಂದೈತಿ, ರವಾ ಇಡ್ಲಿ ತಿನ್ನೋಣಂತ. ಮತ್ತು ಮನೆಗೆ ಹೋಗಿ ಸಿಗೋಣ ಅಂತ ಮಾರ್ಕೆಟ್ ಕ್ಯಾನ್ಸಲ್ ಮಾಡಿದ್ವಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ. ಸೀದಾ ಮನೆಗೆ ಹೋಗೋದೀಗ. ಹ್ಞೂ
ಬರ್ಲಿ ರೈಸ್ ತಿಂದ.
ಫ್ರೈಡ್ ರೈಸ್ ಟೇಸ್ಟ್ ಮಾಡಲ್ಲ, ಚಲೋ ಮಾಡ, ಕರೆನ ಚಲೋ ಮಾಡ.
ಹ್ಮ್.
ಸ್ನೇಹಿತರೆ, ನೋಡಿದ್ರೆಲ್ಲ ಟಿಫನ್ ಅಂತೂ ಮಾಡ್ಕೊಂಡ್ವಿ. ಅಲ್ಲೇ ಮಾಡ್ಕೊಂಡೇನಿಲ್ಲ, ಒಂಚೂರು ಹಾಲು ಅದು ತೊಗೊಂಡ್ವಿ, ತೊಗೊಂಡು ಮನೆ ಕಡೆ ಹೊರಟ್ವಿ. ಇದು ನಮ್ಮ ರೈಲ್ವೆ ಸ್ಟೇಷನ್ ನೋಡ್ರಿ, ಇದು ಬ್ರಿಡ್ಜ್ ರೀ. ಇದು ಮೊದಲು ಇಲ್ಲಿ ಗೇಟ್ ಇತ್ತು, ಸಾಕಷ್ಟು ಸರಿ ಹೇಳಿದ್ದೀನಿ, ಈಗ ಬ್ರಿಡ್ಜ್ ಮಾಡ್ಯಾರ ಇದನ್ನು. ಸೊ ಈ ಕಡೆ ಬಂದ್ರೆ ಸ್ಟೇಷನ್ನು, ಸ್ಟೇಷನಿಂದ ಒಂದು ಹತ್ತು ನಿಮಿಷ, ಧಾರವಾಡ ರೈಲ್ವೆ ಸ್ಟೇಷನಿಂದ ಹತ್ತು ನಿಮಿಷದ ದಾರಿ ನಮ್ಮ ಮನೆಗೆ. ಸೊ ಇನ್ನೇನು ಮನೆಗೆ ಹೋಗ್ತೇವೆ, ಇಲ್ಲೇ ಏನಾರು ತಿನ್ಕೊಂಡು ಬಿಟ್ಟೇವಿ. ಸೊ ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ, ಈಗ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋದು. ಇಷ್ಟ ಇವತ್ತು ತೊಗೊಂಡಿದ್ದಂಥ ವಿಡಿಯೋ ಶುಕ್ರವಾರದ. ಬಟ್ ನಿನ್ನೆ ದಿವಸ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಅದಾವ, ಅದನ್ನು ಇದ್ರೊಳಗೆ ಶೇರ್ ಮಾಡ್ತೀನಿ. ಎಂಡ್ವರೆಗೆ ವಿಡಿಯೋನ ನೋಡಿರಿ.
ಗುರುವಾರ ಬೆಳಗ್ಗೆಯಿಂದನೂ ಸ್ವಲ್ಪ ಬ್ಯುಸಿನೇ ಇದ್ದೆ ಸ್ನೇಹಿತರೆ, ಯಾಕಂದ್ರೆ ಇವತ್ತು ಕೆಲವೊಂದು ಕೊರಿಯರ್ ಕಳ್ಸೋದೈತೆ ನಾನು. ಅದಕ್ಕೋಸ್ಕರ ಅಂಟಿನ ಉಂಡೆ ಮತ್ತು ಶೇಂಗಾ ಹೋಳಿಗೆ ಮತ್ತು ಶೇಂಗಾ ಚಟ್ನಿನ ಪ್ರಿಪೇರ್ ಮಾಡೋದಿತ್ತು. ಅವೆಲ್ಲ ರೆಸಿಪಿನ ಆಲ್ಮೋಸ್ಟ್ ಶೇರ್ ಮಾಡಿದ್ದೆ, ಹೀಗಾಗಿ ಯಾವುದೇ ವಿಡಿಯೋನ ಶೂಟ್ ಮಾಡಿರಲಿಲ್ಲ.
ಕೆಲವೊಂದು ಆರ್ಡ್ರ್ ಇತ್ತು, ಅದನ್ನೆಲ್ಲ ಮಾಡಿಕೊಂಡೆ. ಬೆಳಗ್ಗೆಯಿಂದನೂ ನಿಮ್ಗೆ ಹೇಳಿದೆ ನಾನು ಏನೇನೆಲ್ಲ ಮಾಡೋದಿತ್ತಂತ, ಅದನ್ನೆಲ್ಲನೂ ಮಾಡಿಕೊಂಡೆ. ಮಾಡಿಕೊಂಡು ಮತ್ತು ಎಲ್ಲ ಮಾಡಿದ್ರೆ ಅಡುಗೆ ಮನೆ ಹಾಲತ್ತಂತೂ ಗೊತ್ತಾ ಇರ್ತೈತೆ ನಿಮ್ಗೆ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ಮೊದಲು. ನಂಗೆ ಅಡುಗೆ ಮನೆ ಸ್ವಚ್ಛ ಇರಬೇಕು, ಸಮಾಧಾನನ ಆಗಂಗಿಲ್ಲ ಇಲ್ಲಾಂದ್ರೆ. ಮಾಡಿಕೊಂಡೆ. ಇಲ್ಲೇ ಇದನ್ನು ಅವ್ರ ಮನೆಗೆ ಕೊಟ್ಟು ಕಳಿಸ್ಬೇಕು. ಅಪ್ಪಾಜಿಗೆ ಅವಲಕ್ಕಿ ಅಂದ್ರೆ ಭಾಳ ಇಷ್ಟ. ಸೊ ಒಂದಿಷ್ಟು ಅವಲಕ್ಕಿ ಎತ್ತಿಟ್ಟೀನಿ. ಹಾಗೇನೆ ಪಾಯಸ ಮಾಡಿದ್ದೆ. ಸೊ ಬಾದಾಮಿ ಪಾಯಸ, ಬಾದಾಮೆಲ್ಲ ರುಬ್ಬಿ ಹಾಕಿ ಪಾಯಸ ಮಾಡಿದ್ದಿತ್ತು. ಐತಿ ಇದ್ರೊಳಗೆ ಇನ್ನೂ ಹುಡುಗರಿಗೆ ಕುಡಿಸ್ಲಿ ಅಂಥೇಳಿ ಎತ್ತಿಟ್ಟೀನಿ. ಈಗ ಉಷಾಗೆ ಹೇಳೀನಿ ಬರಲಿಕ್ಕೆ, ಉಷಾ ಬಂದು ತೊಗೊಂಡು ಹೋಗ್ತಾಳೆ ಈಗ, ಸ್ಕೂಲಿಂದ ಈ ಕಡೆನೇ ಬರ್ತಾಳೆ. ಮತ್ತಿದು ಬದ್ನೆಕಾಯಿ ಪಲ್ಯ ನೋಡ್ರಿ. ಸೊ ಬದ್ನೆಕಾಯಿ ಪಲ್ಯ ಸೊ ಭಾಳ ಐತಿ. ಈಗ ಸದ್ಯಕ್ಕೆ ನಾನು ತಿನ್ನಕತ್ತಿಲ್ಲ, ಕಾಲು ನೋವಿನ ಸಲುವಾಗಿ ತಿನ್ಬೇಡ ಅಂದಾರ ಸಾಕಷ್ಟು ಸ್ನೇಹಿತರು ಹೇಳಿರಿ, ಹಾಗೆ ಅವ್ವ ಕೂಡ ಹೇಳ್ಯಾಳ. ಅದಕ್ಕೋಸ್ಕರ ಮತ್ತೆ ಕೆಟ್ಟ ಹೊಕ್ಕೈತಿ, ಅವರಾದ್ರೂ ಊಟ ಮಾಡ್ತಾರೆ. ಅದಕ್ಕೆಲ್ಲನೂ ಒಂದು ಕಡೆ ಎತ್ತಿಟ್ಟಿನಿ ನೋಡ್ರಿ. ಈಗ ಉಷಾಗ ಬರಾಕ್ ಹೇಳಿನಿ, ಯಾಕೆ ಒಯ್ತಾಳೆ ಬಂದು. ಅಡುಗೆ ಮನೆ ನೋಡ್ತಾ ಇರ್ಬೋದು, ಎಲ್ಲ ಎಲ್ಲ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ ಕಿಚನ್ನದ್ದು ನೋಡತ್ತೀರಿ. ಆಮೇಲೆ ಪಾತ್ರೆ ಹಬ್ಬ ಇವನ್ನ ತೊಳೆ ಮಟನ ಮತ್ತು ಕಾಲು ಪೇನ್ ಬಂತಂತ ಹೇಳ್ಬೋದು, ಭಾಳ ಇದು ಸ್ನೇಹಿತರೆ.
ನನಗೊಬ್ರು ಕಮೆಂಟ್ ಹಾಕಿದ್ರು, ನೀವು ಅಡುಗೆ ಒಂದು ಮಾಡೋದು ಬಿಟ್ಟರೆ ಬೇರೆ ಏನು ಮಾಡೋದನ್ನ ಇಲ್ಲಲ್ಲ ಅಂಥೇಳಿ. ಅವ್ರಿಗಾಗಿ ಈ ವಿಡಿಯೋ ಅಂತಲೇ ಹೇಳ್ಬೋದು. ಅವ್ರು ಯಾವಾಗಾರ ಒಮ್ಮೆ ನೋಡ್ತಾರೆ ಅನ್ಸತ್ತೆ ನನ್ನ ವಿಡಿಯೋನ. ಇಲ್ಲ ಸ್ನೇಹಿತರೆ, ಯಾರು ಕಮೆಂಟ್ ಮಾಡಿರಿ ಅವ್ರಿಗೆ ಹೇಳ್ತೀನಿ, ಮನೆಯಲ್ಲಿ ಬರೀ ಅಡುಗೆ ಒಂದೇ ಕೆಲಸ ಇರೋದಿಲ್ಲ, ಸಾಕಷ್ಟು ಕೆಲಸಗಳಿರ್ತಾವೆ. ಅದ್ರ ಜೊತೆ ನನ್ನ ಬಿಸ್ನೆಸ್ ಕೂಡ ಐತಿ, ಅದನ್ನೂ ನೋಡ್ಕೋಬೇಕು, ಅದನ್ನೂ ಮಾಡಬೇಕು, ಅದನ್ನೆಲ್ಲ ಕಳಿಸ್ಬೇಕು. ಸೊ ಸಾಕಷ್ಟು ಕೆಲಸಗಳಿರ್ತಾವೆ. ಮನೆ ಒಳಗೆ ಎಷ್ಟು ಇರ್ತಾವೆ ರೀ ಕೆಲಸ, ದಿನಾನೂ ಅದನ್ನು ಶೇರ್ ಮಾಡೋಕ್ಕಾಗಂಗಿಲ್ಲ. ಯಾವಾಗಾರ ಒಮ್ಮೆ ಶೇರ್ ಮಾಡ್ಕೊಳ್ಬೋದು. ಪ್ರತಿದಿನಾನು ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು, ತರಕಾರಿ ಎಲ್ಲ ಕ್ಲೀನ್ ಮಾಡೋದು, ಮತ್ತೇನಪ್ಪ ಮನೆಯೆಲ್ಲ ಕ್ಲೀನ್ ಇಟ್ಕೊಳ್ಳೋದು, ಮತ್ತು ಬಟ್ಟೆ ಮಡಚಿಟ್ಕೊಳ್ಳೋದು, ಎಷ್ಟಂತ ಶೇರ್ ಮಾಡೋಕ್ಕೆ ಸಾಧ್ಯ?
ಬಟ್ ಇಷ್ಟು ಮಾಡೋ ಮಟ್ಟ ಅಂದ್ರೆ ಸಾಕು ಸಾಕಾತು. ಇವತ್ತು ಇಷ್ಟು ಪಾತ್ರೆ ತೊಳಿ ಮಟ್ಟ ಕಾಲು ಸಾಕಷ್ಟು ಪೇನ್ ಬಂತು, ನೋಡ್ತಾ ಇರ್ಬೋದು. ಆದರೂ ಅನಿವಾರ್ಯ ಮಾಡಬೇಕು. ನಿನ್ನೆ ಫ್ರಿಜ್ಜಿಂದ ನಾನು ಲಾಸ್ಟ್ ಲಾಗ್ ಒಳಗೆ ಫ್ರಿಜ್ಜಿಂದ ತೋರಿಸಿದ್ದೆ ನಿಮ್ಗೆ. ಫ್ರಿಜ್ ಒಳಗೆಲ್ಲ ಏನಪ್ಪ ತರಕಾರಿ ಎಲ್ಲ ತಂದಿದ್ದೆಲ್ಲ ಫಿಲ್ ಮಾಡೀನಿ ನೋಡ್ರಿ ಅಂತ. ಬಟ್ ಒಬ್ರು ಫ್ರಿಜ್ ಯಾವುದು ನಿಮ್ಮದು ಅಂತ ಕೇಳಿದ್ರಿ. ಇದೆ ನೋಡ್ರಿ ನಮ್ಮ ಫ್ರಿಜ್, ಗೋದ್ರೇಜ್. ಗೋದ್ರೇಜ್ ಇದೆ ನನ್ನ ಫ್ರಿಜ್ಜು. ಎಕ್ಸಾಕ್ಟಾಗಿ ನೈನ್ ಮಂತ್ಸ್ ಆಯಿತು ನಾ ತೊಗೊಂಡು, ಯಾಕಂದ್ರೆ ಇನ್ಸ್ಟಾಲ್ಮೆಂಟ್ ಮುಗೀತಿದ್ರದ, ಅದಕ್ಕೆ ನೆನಪೈತಿ. ಇದೊಂದು ಕ್ಲಿಯರ್ ಆಯ್ತು ನೋಡ್ರಿ. ವಾಷಿಂಗ್ ಮಷೀನ್ ಒಂದು ತೊಗೋಬೇಕು, ಫ್ರಿಜ್ಜಿನ ಕ್ಲಿಯರ್ ಆಯ್ತು. ವಾಷಿಂಗ್ ಮಷೀನ್ ಒಂದು ತೊಗೋಬೇಕಂತೀನಿ, ಬಟ್ಟೆದು ತುಂಬಾ ತೊಂದರೆ ಆಗತೈತಿ ಬಟ್ಟೆ ತೊಳೆಯೋದು, ಅದಕ್ಕೋಸ್ಕರ. ಸೊ ಇದಿಷ್ಟಂತೂ ಈಗ ಆಗೈತಿ ಸ್ನೇಹಿತರೆ. ಇನ್ನೇನಿದ್ರು ಕೊರಿಯರ್ ಪ್ಯಾಕ್ ಮಾಡಬೇಕು, ಬರ್ರಿ ತೋರಿಸ್ತೀನಿ. ಇಲ್ಲೇ ನೋಡ್ರಿ, ಇದು ಒಬ್ಬರು ಕಸ್ಟಮರ್ದು ಶೇಂಗಾ ಹೋಳಿಗೆ, ಹಾಫ್ ಕೆ ಜಿ ಐತಿ ಶೇಂಗಾ ಹೋಳಿಗೆ. ಇದನ್ನು ಮಾಡಿದೆ ನಾನು ಮಧ್ಯಾಹ್ನ, ಇವತ್ತ ಮಾಡಿದೆ ಶೇಂಗಾ ಹೋಳಿಗೆನ. ಹಾಗೆ ಶೇಂಗಾ ಚಟ್ನಿನೂ ಕೂಡ ಇವತ್ತನ ಮಾಡಿದೆ. ಕಾಲು ಕೆ ಜಿ ಶೇಂಗಾ ಚಟ್ನಿ ಆರ್ಡ್ರ್ ಇತ್ತು ಅವ್ರದ್ದು, ಖಾಲಿ ಆಗೈತೆ ಶೇಂಗಾ ಚಟ್ನಿ, ಹೀಗಾಗಿ ಮಾಡಿದೆ ನೋಡ್ರಿ. ಮಸಾಲೆ ಖಾರ ಇತ್ತು, ಇವತ್ತೇನು ಮಾಡಿಲ್ಲ. ಲಾಸ್ಟ್ ವೀಕಲ್ಲೇ ನಮ್ಮ ಲೋಕಲ್ದವ್ರಿಗೆ ಒಬ್ರಿಗೆ ಕೊಟ್ಟಿದ್ದೆ ನಾನು ಮಸಾಲೆ ಖಾರ, ಅವಾಗ ಮಾಡಿದ್ದೆ ನಾನು. ಇದೇನು ಕೆಡಂಗಿಲ್ಲ, ಸ್ವಲ್ಪ ಎಕ್ಸ್ಟ್ರಾನ ಮಾಡಿ ಇಟ್ಕೊಂಡಿರ್ತೀನಿ. ಇದಿತ್ತು ನೋಡ್ರಿ, ಇದು ಹಾಫ್ ಕೆ ಜಿ ಮಸಾಲೆ ಖಾರ. ಇದು ಮೂರು ಐಟಮ್ ಒಬ್ಬರೇ ಕಸ್ಟಮರ್ದು ಬೆಂಗಳೂರಿಂದ, ಅವ್ರದ್ದು ಈಗ ಪ್ಯಾಕ್ ಮಾಡಿ ಇವತ್ತು ಡಿಸ್ಪ್ಯಾಚ್ ಮಾಡಬೇಕು. ಅದಾದ ನಂತರ ಇಲ್ಲಿ ಬಂದರೆ ಒಂದು ಕೆ ಜಿ ಅಂಟಿನ ಉಂಡೆ ನೋಡ್ತಾ ಇರ್ಬೋದು. ಇದು ಇವತ್ತು ಮಾರ್ನಿಂಗ್ ಮಾಡಿದೆ ಅಂಟಿನ ಉಂಡೆ, ನೋಡ್ತಾ ಇದ್ದೀರಿ. Dry fruits laddu. So ಸಖತ್ತಾಗಿ ಬಂದವು ಇವತ್ತಂತೂ. ಅಂದ್ರೆ ಟೇಸ್ಟ್ ಯಾವಾಗಲೂ ಇರ್ತೈತಿ, ಬಟ್ ಇವತ್ತಂತೂ ಇನ್ನೂ ಏನೋ ಜಾಸ್ತಿ ಮನೆಯೆಲ್ಲ ಘಮಾಡಕತ್ತಿತ್ತು ಅಂತ ಹೇಳ್ಬೋದು ಉಂಡೆ ಮಾಡೋ ಮುಂದೆ. ಚೆನ್ನಾಗಾಗ್ಯಾವ ಉಂಡೆ. ಸೊ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಮಾರ್ನಿಂಗ್ ಇದನ್ನ ಮಾಡಿ ನಾನು. ಸೊ ಇವರು ಓಲ್ಡ್ ಕಸ್ಟಮರ್, ಅಂದ್ರೆ ರೆಗ್ಯುಲರಾಗಿ ಆರ್ಡ್ರ್ ಕೊಡ್ತಾರೆ ನನಗೆ, ಸಿಸ್ಟರ್ ಅಂತಲೇ ಹೇಳ್ಬೋದು. ಸೊ ಅವ್ರದ್ದು ಅವ್ರ ಸಿಸ್ಟರ್ ಅವ್ರ ಡೆಲಿವರಿ ಆಗೈತಂತ, ಸೊ ಹೀಗಾಗಿ ನಂಗೆ ಆರ್ಡ್ರ್ ಕೊಟ್ಟಾರ. ಇದು ಅವರಿಗೆ. ಇದು ನ್ಯೂ ಕಸ್ಟಮರ್, I hope ಇವರು ರೆಗ್ಯುಲರ್ ಕಸ್ಟಮರ್ ಆಗ್ತಾರ ಅಂದ್ಕೊಳ್ತೀನಿ. ಯಾಕಂದ್ರೆ ನಾವು ಒಂದ್ಸಲ ತೊಗೊಂಡವ್ರು ರಿಪೀಟ್ ಆರ್ಡ್ರ್ ಮಾಡೇ ಮಾಡ್ತಾರೆ. ಸೊ ಇದು ಒಬ್ರದ್ದು ನೋಡ್ರಿ. ಸೊ ಇವೆರಡು ಆರ್ಡ್ರ್. ಅದಾದ ನಂತರ ಮಜ್ಜಿಗೆ ಮೆಣಸಿನ್ಕಾಯಿ, ಮೊಸರುಗಾಯಿ, ಮಸಾಲೆ ಮೆಣಸಿನ್ಕಾಯಿ ರೀ ಇವು, ಮೊಸರು ಮೆಣಸಿನ್ಕಾಯಿ ಮೊಸರುಗಾಯಿ ಅಂತೀವಿ ನಾವು. ಸೊ ಇವು ಹಾಫ್ ಕೆ ಜಿ. ಇದು ಒಬ್ಬರು ಕಸ್ಟಮರ್ದು. ಇದು ಕೂಡ ಬೆಂಗಳೂರಿಗೆನ ಹೋಗ್ತೈತಿ. ಹಾಂ ಹೌದು, ಇವತ್ತು ಮೂರು ಪಾರ್ಸಲು ಬೆಂಗಳೂರಿಗೆ ನೋಡ್ರಿ. ಮೂರು ಜನ ಬೆಂಗಳೂರಿಂದ ಆರ್ಡ್ರ್ ಕೊಟ್ಟಿದ್ರು, ನೋಡ್ತಾ ಇರ್ಬೋದು ನೀವು. ಸೊ ಇದನ್ನು ಕೂಡ ಪ್ಯಾಕ್ ಮಾಡಿ ಇಟ್ಟೀನಿ. ಈಗ ಏನೈತಿ, ಬಾಕ್ಸ್ ಪ್ಯಾಕ್ ಮಾಡಬೇಕು. ಸೊ ಇಲ್ಲಿನೂ ಬಾಕ್ಸ್ ಎತ್ತಿಟ್ಕೊಂಡೆ ನೋಡ್ತಾ ಇರ್ಬೋದು. ಮತ್ತು ಅದಕ್ಕೆ ಪೇಪರ್ಸು ಬೇಕಾಗ್ತೈತಿ ನನಗೆ ಎಲ್ಲನೂ. ಈಗ ಮೆಣಸಿನ್ಕಾಯಿ ಫಿಲ್ ಮಾಡಿದೆ, ನೀಟಾಗಿ ತೆಗೆದು ಫಿಲ್ ಮಾಡ್ಬೇಕಲ್ರಿ, ಸ್ವಚ್ಛಂದ ಚಲೋದೆಲ್ಲ ನೋಡಿ ಹಾಕಬೇಕು. ಸೊ ಇದೆಲ್ಲ ಕೆಳಗಡೆ ಡಸ್ಟ್ ಇರೋದಿದೆ. ಅಂದ್ರೆ ಈ ಬ್ಯಾಚಿನ ಮೊಸರುಗಾಯಿ ಮೆಣ್ಸಿನ್ಕಾಯಿ ಮುಗೀತು. ಈಗ ಮೊನ್ನೆ ತಂದಿದ್ದ ಮೆಣ್ಸಿನ್ಕಾಯಿ ಮಾಡಾಕತ್ತಾಳವ್ವ, ಅದಾತಂದ್ರೆ ನೆಕ್ಸ್ಟ್ ಬ್ಯಾಚ್ನವ್ರಿಗೆ ಕಳ್ಸೋದು ಅಂಥೇಳಿ ಇನ್ನಿಬ್ರಿಗೆ ಕಳ್ಸೋದೈತಿ. ಬಳಕದ ಮೆಣ್ಸಿನ್ಕಾಯಿ ಅಥವಾ ಮೊಸರುಗಾಯಿ ಮೆಣ್ಸಿನ್ಕಾಯಿ ಅಥವಾ ಮಜ್ಜಿಗೆ ಮೆಣ್ಸಿನ್ಕಾಯಿ. ಹೀಗಾಗಿ ಇಲ್ಲೇ ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನು ಪಟ ಪಟ ಕೊರಿಯರ್ ಪ್ಯಾಕ್ ಮಾಡಬೇಕು, ಅಂದ್ರೆ ಬಾಕ್ಸ್ ಪ್ಯಾಕ್ ಮಾಡಿ ಕೊರಿಯರ್ ಆಫೀಸ್ಗೆ ಕಳಿಸ್ಕೊಡ್ಬೇಕು ಸ್ನೇಹಿತರೆ. ಸೊ ಈ ರೀತಿಯಾದ ಒಂದು ರುಟೀನ್ ಇರ್ತೈತಿ. ಆಲ್ಮೋಸ್ಟ್ ಫ್ರೆಶ್ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತೈತಿ. ಆಲ್ಮೋಸ್ಟ್ ಫ್ರೆಶ್ ಮಾಡ್ತೀನಿ, ಯಾವುದು ಮಾಡಿ ಇಟ್ಟಿರಂಗಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು. ಈ ಮೂರೂ ಆರ್ಡ್ರ್ ಕಳ್ಸೋಣಂತ ಸ್ನೇಹಿತರೆ. ಈಗ ಮುಗೀತು ಡ್ಯೂಟಿ.
ಹ್ಮ್ ಮುಗೀತ್ ನೋಡ್ರಿ ಇವತ್ತ.
ನಾನು ನೆನಪೈತನೇ ಇಲ್ಲ, ಹಂಗೆ ಹೋದ್ಲ ಅಂದ್ಕೊಂಡೆ ಮತ್ತೆ.
ಇಲ್ರಿ, ಇವತ್ ಲೇಟ್ ಆತ, ಹುಡುಗರು ಹೋಗುವು ಲೇಟ್ ಆದ್ವ.
ಹಾಂ ಹೌದು, ಟೈಮ್ ಆತು.
ಅವ್ರ ಸಂಬಂಧ ಹಂಗಾಗಿ ಲೇಟ್ ಆಗ್ಬಿಟ್ರಿ.
ಹಾಂ, ನಿಮ್ಮ ಮಾವಾರ ದಾರಿ ನೋಡ್ತಿರ್ತಾರೆ, ಯಾಕ ಬರಲಿಲ್ಲ ಚಾ ಟೈಮ.
ಹೊರಗೆ ಹೊರಗೆ ಚಾಯ್ ಚೇರ್ ಇಟ್ಕೊಂಡು ಕೂತಿರ್ತಾರ್ರಿ.
ಹಾಂ ಹೌದು ಹೌದು, ದಾರಿ ನೋಡ್ತಿರ್ತಾರೆ, ಬಂದು ಚಾ ಯಾವಾಗ ಕಾಸ್ತಾಳಕಿ ಅಂತೇಳಿ.
ಏನ ಬರ್ಲಿಲ್ಲ. ಹ್ಮ್
ಅಲ್ಲೇ ಹಾಂ, ಏ ಯಾವಾರ ನಿಂದ್ರಂಗೇನ ಇಲ್ವಾ ಇವ.
ಅವ ಇದ್ನಂದ್ರ ಹೊರಗೆ ಇರ್ತಾನ, ಇಲ್ಲ ಅಂದ್ರ ಒಳಗಿರ್ತಾನ್ರಿ. ಹ್ಮ್ ಏನ್ ಮಾಡಾತ್ರಿ?
ಹಾಂ, ಏನಿದೆ ಒಂದು ಎರಡು ಕೊರಿಯರ್ ಇದ್ವು, ಅವನ್ನ ಬಾಕ್ಸ್ ಪ್ಯಾಕ್ ಮಾಡಾಕತ್ತಿದ್ದೆ.
ಹ್ಮ್ ಹ್ಮ್
ಅದ ಮತ್ತು ಬದ್ನಿಕಾಯಿ ಒಂದು ನಾ ತಿನ್ನೋಂಗಿಲ್ಲ, ಬದ್ನಿಕಾಯಿ ಪಲ್ಯ ಮಾಡಿದ್ಲ, ಅದ ಕಾಲು ನೋವಿಗೆ ಇನ್ನೂ ತಿನ್ಬೇಡ ಅಂದಾರ.
ಯಾಕ್ರಿ? ಬದ್ನಿಕಾಯಿ ತಿನ್ಬೇಡ ಅಂದಾರ್ರಿ.
ಹಾಂ, ಅದು ಇದಾಕೈತಲ್ಲ, ಕೀವು ಆಗ್ತೈತೆ, ಸೆಪ್ಟಿಕ್ ಆಗ್ತೈತಲ್ಲ, ಅದಕ್ಕೆ.
ಹ್ಮ್ ಹ್ಮ್
ಮತ್ತು ಭಾಳ ಇತ್ತು ಅದು ಪಲ್ಯ, ಸುಳ್ಳ ವೇಸ್ಟ್ ಆಕೈತಿ.
ಹ್ಮ್ ಹ್ಮ್
ಆಮ್ಯಾಗ ಬದಾಮಿದು ಪಾಯಸ ಐತಿ, ಹುಡುಗರಿಗೆ ಕುಡಿಸಿ ಬಿಸಿ ಮಾಡಿ, ಹಾಲು ಬದಲಿ ಅದನ್ನು ಕುಡಿಸು ಬಿಸಿ ಮಾಡಿ.
ಹ್ಮ್ ಕೊಡಿಸ್ತೀನಿ, ಹೋಗೋಣ ಕೊಡಿಸ್ತೀನಿ.
ಹಾಂ, ಅಲ್ಲಿ ಪ್ಯಾಕ್ ಮಾಡಿ ಇಟ್ಟೀನಿ, ಬರ್ತೀಯಾ?
ಹೋಗ್ಬರ್ತೇನೆ ತಗೋರಿ, ಹೋಗ್ಬರ್ತೇನೆ.
ಹ್ಞೂ, ಹೋಗ, ಮುಗಿಯಲಾರದ ಕತೆ. ಹಾಂ, ಉಷಾ ಬಂದ್ಲು ಹೊಂಟ್ಲು ನೋಡ್ರಿ. ಯಾಕಂದ್ರೆ ಭಾಳ ತನಕ ಕುಂದರ್ಲೇನೆ ಇಲ್ಲ, ಹುಡುಗರ್ನು ಬಿಟ್ಟು ಹೋಗಿರ್ತಾಳೆ. ಮತ್ತು ಅಪ್ಪಾಜಿನೂ ದಾರಿ ನೋಡ್ತಿರ್ತಾರೆ, ಈಕಿ ಹೋದ್ಮೇಲೆನ ಚಹಾ ಕಾಶಿ ಕೊಡ್ಬೇಕು ಅವರಿಗೆ, ಹೀಗಾಗಿ ವೇಟ್ ಮಾಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಬ್ಯಾಡ್ರಿ ದಾರಿ ನೋಡ್ತಿರ್ತಾರೆ ಅಂಥೇಳಿ. ಅವ್ರ ಸ್ಕೂಲ್ನಾಗಿಂದ ಏನೋ ಗ್ಯಾದರಿಂಗ್ ಅದದು ಹೇಳಾಕತ್ತಿದ್ಲ ಪಾಪ, ಬಟ್ ಟೈಮ್ ಆಗಿತ್ತು, ಹೋದ್ಲು ನೋಡ್ರಿ. ನಾನು ಕೂಡ ನೋಡ್ರಿ ಎಲ್ಲ ಕಸ ಹೊಡೆದೆ, ಸ್ವಚ್ಛ ಮಾಡಿದೆ ಎಲ್ಲ ಮನೆ. ಇದಿಷ್ಟು ಹೋಳಿಗೆ ಮತ್ತು ಶೇಂಗಾ ಹೋಳಿಗೆ ಮತ್ತು ಉಂಡಿನ ತಂಗಿ ಕೊಡಬೇಕು. ಅಕ್ಕಿ ಸ್ವೀಟ್ ಅಂದ್ರೆ ಭಾಳ ಇಷ್ಟ ನಮ್ಮ ತಂಗಿಗೆ, ಹೀಗಾಗಿ ಒಂದು ಐದಾರು ಶೇಂಗಾ ಹೋಳಿಗೆ ಅದಾವೆ ಮತ್ತು ಉಂಡೆ ಅದಾವ ನೋಡ್ರಿ. ಇನ್ನು ಇದ್ರೊಳಗೆ ಉಂಡೆ ಒಂದು ಉಂಡೆ ಉಷಾ ಕೊಟ್ಟೆ, ತಿಂದ್ಲು ಪಾಪ. ಸ್ಕೂಲಿಂದ ಇಲ್ಲೇ ಬಂದಿದ್ಲಲ್ಲ. ನಾನು ಎಲ್ಲ ಸ್ವಚ್ಛ ಮಾಡ್ಕೊಂಡು ನೋಡ್ರಿ, ಎಲ್ಲ ಕೊರಿಯರ್ ರೆಡಿ ಮಾಡಿದೆ. ಮಾಮ ಬಂದ್ರೆ, ಮಾಮ ಬಂದಾಗ ಬಿಡೋ ತೊಗೊಲಿಲ್ಲ, ತಮ್ಮ ಡ್ಯೂಟಿಗೆ ಹೋಗ್ಯಾನ, ಹಿಂಗಾಗಿ ಮಾಮನ ಕೊಡ್ತಾರೆ ಕೊರಿಯರ್. ಮಾಮನ ಬಂದು ಒಯ್ದ್ರು ನೋಡ್ರಿ. ಮೂರು ಬಾಕ್ಸ್ ರೆಡಿ ಮಾಡಿದ್ದೆ. ಮತ್ತು ಬಾಗಿಲು ಕಸ ಎಲ್ಲ ಹೊಡೆದೆ, ನೋಡ್ತಾ ಇರ್ಬೋದು, ಕಸ ಎಲ್ಲ ತೆಗ್ದೀನಿ. ವಾತಾವರಣ ಹೊರಗಡೆ ನೈಸ್ ಐತಿ. ಕಾವೇರಿ ಬರೋ ಟೈಮ್ ಇನ್ನೂ ಬಂದಿಲ್ಲ, ಇನ್ನೇನು ಬರ್ತಾಳ. ಎಲ್ಲ ಸಂಜೆ ಕೆಲಸ ಅಂತೂ ಮುಗ್ದೈತಿ. ಇವತ್ತು ನೀರು ಬರೋದವ್ರಿ ಸ್ನೇಹಿತರೆ, ಇವತ್ತು ನೀರಿನ ಕೆಲಸನ ಆಗ್ಬಿಡ್ತೈತೆ ಸ್ನೇಹಿತರೆ. ದೇವ್ರ ಮುಂದೆ ದೀಪ ಹಚ್ಚಬೇಕು. ನಾನು ಫ್ರೆಶ್ ಅಪ್ ಆಗ್ತೀನಿ ಈಗ, ಎಲ್ಲ ಕೆಲಸ ಮುಗೀತು.
ರೊಟ್ಟಿ ಮಾಡತ್ತೇನೆ ನೋಡ್ರಿ. ಕಾವೇರಿಗೆ ಬಿಡಿಸಿ ರೊಟ್ಟಿ ಮಾಡತ್ತೆ. ಯಾಕೆ ಮಾಡತ್ತಿದ್ಲ? ಎಲ್ಲ ಮೇಲೇನು ಮಾಡ್ಯಾಳ, ಪಲ್ಯ ಸಾರು ಅನ್ನ ಎಲ್ಲ ಮಾಡ್ಯಾಳ, ರೊಟ್ಟಿನೂ ಮಾಡತ್ತಿದ್ಲ. ನೀರು ಬಂದಾವು, ನೀರು ತುಂಬ ಹೋಗ ನಾ ಮಾಡ್ತೀನಿ ರೊಟ್ಟಿ, ಸಾವಕಾಶ ಅದ್ರಾಗ ನಿಂತ್ಕೊಂಡಂತ ರೊಟ್ಟಿ ಮಾಡಾಕತ್ತೀನಿ. ಪಲ್ಯ ಏನು ಮಾಡಿವ? ಹಾಂ, ಬೀನ್ಸ್ ನೋಡ್ರಿ, ಬೀನ್ಸ್ ಪಲ್ಯ ಮಾಡ ಮಸ್ತ್ ಕೊಬ್ಬರಿ ಹಾಕಿ ಬೀನ್ಸ್ ಪಲ್ಯ. ಮೂಲಂಗಿ ತೆಗ್ದಿಟ್ಟಿನ. ಹಾಂ, ಸೊ ನೋಡ್ರಿ ಸಲಾಡ್ ಮೂಲಂಗಿ ತೊಳೆದು ಹೆಚ್ಚಬೇಕಿನ್ನ ಊಟ ಜ ಇದು ರೊಟ್ಟಿ ಜೊತೆಗೆ ಮಸ್ತ್ ಕಾಂಬಿನೇಷನ್. ಈ ಕಡೆ ರೈಸ್ ಐತಿ, ಈ ಕಡೆ ಸಾರು ಐತಿ. ಬೆಳಗ್ಗೆ ಎದ್ದ ಸಾಕು ಬಿಡಿ ಇಷ್ಟ ಅಂದೆ. ಸೊ ಟೊಮೆಟೊ ಸಾರು ಮಸ್ತಾಗಿ ಬಿಸಿ ಬಿಸಿ ಜೋಳದ ರೊಟ್ಟಿ. ಆಕೀಗ ನೀರು ಬಂದವು, ನೀರು ತುಂಬ್ತಾಳ್ರಿ ಆಕಿ. ತಿಕ್ಕಿದೆ. ಜೋರಾಗಿ ಒಳ್ಳ. ವಾವ್, ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಸ್ನೇಹಿತರೆ ನೋಡ್ರಿ ಹೆಂಗೈತಿ ವ್ಯೂ, ಸಖತ್ತಾಗಿತ್ತು, ಅದನ್ನ ತೊಗೊಂಡೆ. ಮತ್ತು ಇವತ್ತಿನ ಓವರಾಲ್ ನಿನ್ನೆದು ಇವತ್ತಿಂದ ಎರಡು ಕೂಡ ಶೇರ್ ಮಾಡಿದ್ದೆ ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ ಸ್ನೇಹಿತರೆ. ಹಾಗೇನೆ ನನ್ನ ಬಿಸ್ನೆಸ್ಸಿಗೆ ಕೂಡ ಸಪೋರ್ಟ್ ಮಾಡಿರಿ. ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ಫ್ರೆಶ್ ಆಗಿ ನಾನು ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತೇನೆ ನೋಡ್ರಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬರ್ರಿ ಊಟ ಮಾಡೋಣ ಅಂತ. ಮೂಲಂಗಿ, ಬಿಸಿ ಜೋಳದ ರೊಟ್ಟಿ, ಬೀನ್ಸ್ ಪಲ್ಯ ಎಲ್ಲರೂ ಬಂದುಬಿಡ್ರಿ.